ಹಾಯ್ ಮಾಡು. Welcome back to my channel. Flying kiss ಕೊಡು.
Hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಒಂದು ಹೋಟೆಲ್ಗೆ ಅಂತ ಬಂದಿದ್ವಿ, ನಾನು, ನನ್ನ ಮಗ, ನನ್ನ ಹಸ್ಬೆಂಡು. ಅಂದರೆ ಹೋಟೆಲ್ ನೇಮೆಲ್ಲ ಏನೂ ತೋರಿಸಿಲ್ಲ, ಜಸ್ಟ್ ನಾವು ಹಾಗೆ ಹೋಗಿದ್ವಿ ಅಂತ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳ್ಬಿಟ್ಟು ಕ್ಲಿಪ್ಪಿಂಗ್ ತೊಗೊಂಡಿರೋದು. ಇದು ಬಂದು ನಾವು ಪರೋಟ ಆರ್ಡರ್ ಮಾಡಿದ್ವಿ, ಮತ್ತು ಒಂದು ಮಟನ್ ಕುಷ್ಕ, ಮಟನ್ ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ. ಚೆನ್ನಾಗಿತ್ತು, ಮಟನ್ ಬಿರಿಯಾನಿನೂ ಚೆನ್ನಾಗಿತ್ತು. ಇಲ್ಲಿ ಎಲ್ಲದಕ್ಕಿಂತ ನನಗೆ ಕಬಾಬ್ ತುಂಬಾ ಇಷ್ಟ ಆಯಿತು. ನನ್ನ ಮಗ ಏನಂತ ಹೇಳಿದ್ರೆ, ಅವನಿಗೆ ಹೇಳಬೇಕು ಅಂದರೆ ಬಿರಿಯಾನಿನೇ ಇಷ್ಟ ಅವನಿಗೆ. ನನಗೆ ಬಿರಿಯಾನಿ ಇಷ್ಟ ಇಲ್ಲ. ಪರೋಟ ಒಂದಿರಲಿ ಅಂದರೆ ಹೊಟ್ಟೆ ತುಂಬ ತಿಂತಾನೆ, ನಮ್ಗೆ ಗೊತ್ತಾಗುತ್ತೆ ಒಂದು ತಿಂದ ಅಂತ ಒಂದು. ಅದಕ್ಕೆ ಪರೋಟ ಕೊಡಿಸಿದ್ವಿ, ಅವ್ನು ತಿಂದೇ ಇಲ್ಲ. ಕೊನೆಗೂ ಅರ್ಧ ಮಾತ್ರ ತಿಂದ್ಬಿಟ್ಟು ಕುಷ್ಕನೇ ಸಾರಿ ಬಿರಿಯಾನಿನೇ ಹಾಕ್ಸ್ಕೊಂಬಿಟ್ಟ. ಅವನಿಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ, ಅವ್ರ ಅಪ್ಪಂಗೂ ಅಷ್ಟೇ ಬಿರಿಯಾನಿ ಅಂದರೆ ಇಷ್ಟ. ಅದೇನೋ ಗೊತ್ತಿಲ್ಲ, ನನಗೆ ಬಿರಿಯಾನಿ ಅಂದರೆ ಇಷ್ಟ ಇಲ್ಲ. ಆದ್ರೂ ನಮ್ಮ ಮನೆಯವ್ರು ಹೇಳ್ತಿದ್ರು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ. ಸರಿ ಒಂದು ಸ್ವಲ್ಪ ಟೇಸ್ಟ್ ನೋಡೋಣ, ನನಗೆ ರೈಸ್ ತಿಂದ್ರೇ ಹೊಟ್ಟೆ ತುಂಬೋದು, ಆದರೆ ಈ ಬಿರಿಯಾನಿ ಎಲ್ಲ ನಂಗೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ರೋಟಿನೇ ತೊಗೊಂಡು ತಿಂತಾಯಿದ್ದೆ. ನಮ್ಮ ಮನೆಯವರು ಚೆನ್ನಾಗಿದೆ ಒಂದು ಸ್ವಲ್ಪ ಹಾಕೊಂಡು ತಿನ್ನು ಅಂತ ಹೇಳಿದ್ರು. ಆಮೇಲೆ ನಾನು ಕೂಡ ಒಂದು ಸ್ವಲ್ಪ ಹಾಕೊಂಡು ತಿಂದೆ, ನಿಜ ಚೆನ್ನಾಗಿತ್ತು ಗೈಸ್, ಸೂಪರಾಗಿತ್ತು. ಮತ್ತು ಇಲ್ಲಿ ಬಂದು ಕಬಾಬ್ ನನಗೆ ತುಂಬಾ ಇಷ್ಟ ಆಯಿತು.
ಫೋನ್ ಮನೆ.
ಆರು ಪೀಸರ್ ಹಾಕಿ ಹಾಕ್ತಾರೆ ಚಿನ್ನಿ, 6-7 ಪೀಸ್ ಹಾಕ್ತಾರೆ. ಯಾಕಂದ್ರೆ 290 ಅಲ್ಲ, ಇಲ್ಲಿ ಬರೀ 4 ಪೀಸ್ ಹಾಕ್ತಾರೆ. ಅದು ಚಿಕ್ಕ ಚಿಕ್ಕ ಪೀಸ್.
ಇಲ್ಲ, ಹಾಫ್ ಪ್ಲೇಟ್ ಕೊಡಲ್ಲ ಅನ್ಸುತ್ತೆ. ಕಬಾಬುನು ಫುಲ್ಲೇ ಕೊಟ್ಟಿದ್ದು.
ಇಲ್ಲ.
ಹಾಫ್ ಅದು. ಹಾಫ್ಗೆ 5 ಪೀಸ.
4 ಪೀಸು.
4 ಕೊಟ್ಟಿದ್ದು.
5 ಪೀಸಾ? ಅಂದ್ರೆ ಫುಲ್ಲೇ ಅನ್ಸುತ್ತೆ.
ಹಾಗೆ ಇಲ್ಲಿ ಹೋಗ್ತಾ ಆನ್ the way ನಮ್ಮ ಮನೆ ಹತ್ರ ಮರಿಯಪ್ಪನಪಾಳ್ಯ ಅಂತ ಇದೆ. ಅಲ್ಲಿ ಫುಲ್ಲು ಜಾತ್ರೆ ಥರ ಏನು ಏನು ಅಂತ ನನಗೆ ಡೀಟೇಲಾಗಿ ನೋಡೋಕ್ಕಾಗಲಿಲ್ಲ, ಏನಿತ್ತು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಖತ್ತಾಗಿತ್ತು ರೋಡ್ ಮಾತ್ರ, ಒಂದು ಫುಲ್ ಜಾತ್ರೆ ವೈಬ್ಸು. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಜಾತ್ರೆಗೆ ಹೋಗೋಕ್ಕೆ ಯಾರ್ಯಾರಿಗೆಲ್ಲ ಇಷ್ಟ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ತುಂಬಾ ಇಷ್ಟ. ಜಾತ್ರೆಯಲ್ಲಿ ಏನು ನೋಡೋಕೆ ಹೋಗ್ತೀವೋ ಗೊತ್ತಿಲ್ಲ, ಅಲ್ಲಿರೋ ಐಟಮ್ಸ್ಗಳನ್ನ ನೋಡೋದಕ್ಕಂತೂ ತುಂಬಾ ಇಷ್ಟ ಆಗುತ್ತೆ. ಏನು ತಗೋತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ, ನೋಡೋದಕ್ಕೇ ಇಷ್ಟ ಆಗುತ್ತೆ. ವೆಂಕಟೇಶ್ವರ ಸ್ವಾಮಿದಿದು ಹಿಂದೆಗಡೆ ನೋಡಿ ಎಷ್ಟು ಲೈಟಿಂಗ್ಸ್ ಹಾಕಿದಾರಲ್ಲ ನನ್ನ ಹಿಂದೆ. ನನಗಂತೂ ನೋಡ್ತಾ ಇದ್ನ ಫುಲ್ಲು ಖುಷಿ ಆಗ್ತಾಯಿತ್ತು. ನಮ್ಮ ಮನೆಯವರು ಆ ಥರ ಜಾಗಗಳಿಗೆ ಹೋಗೋದು ಇಲ್ಲ, ಗಾಡಿ ನಿಲ್ಸೋದು ಇಲ್ಲ ಗಾಯ್ಸ್, ಅವ್ರು ನಿಲ್ಸೋದು ಇಲ್ಲ, ಆ ಕಡೆ ಹೋಗೋದು ಇಲ್ಲ. ಜಾತ್ರೆ ನೋಡಿ.
ಬೆಳ್ಳುಳ್ಳಿ ಹಾಕೋಬೇಕು.
ಆಮೇಲೆ?
ಮತ್ತೆ ಕೊತ್ತಂಬರಿ. ಮತ್ತೆ ರುಬ್ಬೇಕು.
ಬೆಳ್ಳುಳ್ಳಿ ಕೊತ್ತಂಬರಿ ರುಬ್ಬೇಕಾ?
ಆಮೇಲೆ ಗ್ರೀನ್ ಮಸಾಲ ಆಗುತ್ತೆ. ಆಮೇಲೆ ಚಿಕನ್ ಎಲ್ಲ ಹಚ್ಬಿಟ್ಟು ಆಮೇಲೆ ಎಣ್ಣೆಗೆ ಹಾಕ್ಬಿಟ್ಟು ಬೇಯಿಸಿ ಅವಾಗ ಚಿಕನ್ ಆಗುತ್ತೆ.
ಹೌದಾ? ಅಷ್ಟೇನಾ ಬೆಳ್ಳುಳ್ಳಿ ಕಬಾಬ್ ಮಾಡೋದು? ಬೆಳ್ಳುಳ್ಳಿ ಕಬಾಬ್ ಯಾರು ಹೇಳ್ಕೊಟ್ಟಿದ್ ನಿಂಗೆ?
ನಂಗೆ ಗೊತ್ತಿಲ್ಲ.
ಏಯ್, ಎಲ್ಲಿ ನೋಡಿದೆ ಬೆಳ್ಳುಳ್ಳಿ ಕಬಾಬ್ ಮಾಡೋದು?
ಮೊಬೈಲಲ್ಲಿ ನೋಡಿದೆ, ಚಿಕ್ಕಪ್ಪನ ಮೊಬೈಲಲ್ಲಿ.
ನೋಡ್ಬಿಟ್ಟಾ? ನಮ್ಮ ಮನೇಲಿ ಬೆಳ್ಳುಳ್ಳಿ ಕಬಾಬ್ ಮಾಡಲ್ಲ ನಾವು.
ನೀನಿದ್ದೆ ಅಲ್ಲಿ.
ನಾನಿದ್ನಾ?
ಹಾಂ.
ಎಲ್ಲಿದ್ದೆ?
ನಾನು ಒಳಗಡೆ ಇದ್ದೆ.
ಎದ್ರೊಳಗೆ?
ಮೊಬೈಲ್ ಒಳಗಡೆ.
ಮೊಬೈಲ್ ಒಳಗಡೆ ಹೋಗ್ಬಿಟ್ಟಿದ್ನ ನಾನು?
ಹ್ಞೂ.
ಹೆಂಗೆ ಹೋಗ್ತೀನಿ ನಾನು?
ಹೋಗ್ಬೋದಲ್ಲ.
ಏ, ಹೋಗಪ್ಪ.
ಎಲ್ಲಿ ಅದು?
ನಾನಾ? ಭೂಮಿ ಮೇಲೆ.
ಏ.
ಮಗ್ನೆ. ಬ್ಯಾಡ್ ಬಾಯ್.
ಬಾಯ್ ಬಂಗಾರ,
Bye.
ಬಾಯ್. ಚಿಕನ್ ಸಾರು ಮಾಡ್ತಾ ಇದ್ದೀನಿ ಗಾಯ್ಸ್. ಕರೆಂಟ್ ಇಲ್ಲ ನಮ್ಮ ಮನೇಲಿ. ಮುದ್ದೆ ಆ್ಯಂಡ್ ಚಿಕನ್ ಕಬಾಬ್. ಹೋಗು ಹೋಗು ಮಗನ, ಹೋಗು ಹೋಗು, ಎಣ್ಣೆ ಎಗ್ರುತ್ತೆ, ಹೋಗು ಹೋಗು. ಕಬಾಬ್ ಮಾಡ್ತಾ ಇದ್ದೀನಿ. ಯುಕ್ತ ಬೇಡ, ಇಲ್ಲಿ ಹೋಗು, ಎಣ್ಣೆ ಎಗ್ರುತ್ತೆ ಹೋಗು, ಅದ್ರಲ್ಲಿ ಕುತ್ಕೋಗು. ಹಲೋ ಹಾಯ್ ಗಾಯ್ಸ್, ನಾನು ಇನ್ನೂ ವಿಡಿಯೋ ಎಂಡ್ ಮಾಡಿಲ್ಲ, ಅದಕ್ಕೋಸ್ಕರ ವಿಡಿಯೋ ಎಂಡ್ ಮಾಡೋಣ. ಅದಕ್ಕಿಂತ ಮುಂಚೆ ನಿಮ್ಗೊಂದು ಪ್ರಾಡಕ್ಟ್ನ ತೋರಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬಂದು ಸಂಡೇ. ಈಗ ನಿಮಗೆ ಒಂದು ಪ್ರಾಡಕ್ಟ್ ತೋರಿಸ್ತೀನಿ, ಚಾರ್ಜಿಂಗ್ ಪ್ರೊಟೆಕ್ಟರ್ ಅಂತ. ನಾನು ಬಂದು ಇದನ್ನು ಅಮೆಜಾನ್ನಲ್ಲಿ ತೊಗೊಂಡಿರೋದು. ಎಷ್ಟು ಚೆನ್ನಾಗಿದೆ ಗೊತ್ತಾ ಗಾಯ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು. ಈಗ ತಾನೇ ಹಾಕಿದೆ, ಹಾಕುವಾಗ ನಿಮಗೂ ನೆನೆಸ್ಕೊಂಡೆ, ಸ್ವಲ್ಪ ನಿಮಗೂ ತೋರಿಸ್ಬಿಟ್ಟು ಹಾಕೋಣ ಅಂತ. ಈ ಥರದ್ದೊಂದು ಕೊಟ್ಟಿರ್ತಾರೆ ಇದನ್ನು ಹಾಕೊಳ್ಳೋದಕ್ಕೆ. ಇದನ್ನು ನೋಡಿ, ಚಾರ್ಜರ್ ಇದರಿಂದ ಹಾಳಾಗಲ್ಲ. ಮತ್ತು ಇದೂ ಅಷ್ಟೇ, ಈ ಥರ ಎರಡು ಕಡೆನೂ ಈ ಥರ ಕೊಟ್ಟಿರ್ತಾರೆ. ನಿಜವಾಗ್ಲೂ ಚಾರ್ಜರ್ ಹಾಳಾಗಲ್ಲ, ಚಾರ್ಜರ್ ವೈಯರ್ ಬೇಗ ಹಾಳಾಗ್ಬಿಡುತ್ತಲ್ವಾ. ಮತ್ತು ನೋಡಿ ಇದು ಕೊಟ್ಟಿರ್ತಾರೆ. ಇವಾಗ ನಾನು ಇದನ್ನು ಹಾಕಬೇಕು, ಅದಕ್ಕೋಸ್ಕರನೇ ತರಿಸ್ದೆ ನನ್ನ ಮಗನ ಕೈಲಿ.
ಬೇಗ ಕೈಗೆ ಹಾಕೊಳ್ಳೋಕೆ ಇಷ್ಟು ದೊಡ್ಡ ಕೈಗೆ ಹಾಕೋ ಯಾರು ಹಾಕುತ್ತಾರೆ ಅಂತ.
ಇದು ಈಸಿಯಾಗಿ ಹಾಕೋಕೆ ನನಗೆ ಬರಲ್ಲ, ಫಸ್ಟ್ ಟೈಮ್ ನಾನು ಹಾಕ್ತಾ ಇರೋದಲ್ವ. ಸೊ ನೋಡೋಣ, ಫುಲ್ಲು ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ ಅಂತ.
ಏನಮ್ಮ ಇಷ್ಟು ಉದ್ದ ಉದ್ದ ವಯರು ಎಷ್ಟೊಂದು ಉದ್ದ ಆಗ್ತದೆ, ಆಗುತ್ತೆ ಇಲ್ಲ ಈ ಥರ ವಯರ್ ಹಿಂಸೆ ಕೊಟ್ಟರೆ ಯಾರು?
ಯಾರು ನಿನ್ಗೆ ಹಿಂಸೆ ಕೊಡ್ತವ್ರೀಗ?
ಈ ಥರ ವಯರ್ ಇದು ಯಾರು ಸರ್?
ಎಲ್ಲರೂ ಬದುಕ್ತಾರೆ. ನಾನು ನಿಮಗೆ ಇದನ್ನು ಫುಲ್ಲು ನೋಡಿ, ಈ ಥರ ಇದನ್ನು ಹಾಕೋದು. ಹಾಕ್ಬಿಟ್ಟು ಕಂಪ್ಲೀಟ್ ಆದಮೇಲೆ ಒಂದು ನಿಮಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡ್ತಾರೆ ಗೈಸ್, ತುಂಬ ಲೇಟ್ ಆಗುತ್ತೆ, ಲೆಂತಿ ಆಗಿಬಿಡುತ್ತೆ ವಿಡಿಯೋ, ಅದಕ್ಕೋಸ್ಕರ ಕೀಪ್ ವಾಚಿಂಗ್. ಇಷ್ಟು ಹಾಕಿದ್ದೀನಿ ಗಾಯ್ಸ್, ನೋಡಿ ಇಷ್ಟು ಹಾಕಿದ್ದೀನಿ, ಇನ್ನು ಚೂರೇ ಚೂರಿದೆ. ನನ್ನ ಮಗ ಇವಾಗ ಪಟಾಕಿ ಹಬ್ಬದ ಪಟಾಕಿ ಹೊಡಿತಾ ಇದ್ದಾನೆ ಕಣ್ಣಲ್ಲಿ. ಮುಂಚೆ ಅವಾಗೆಲ್ಲ ಬರ್ತಿತ್ತಲ್ಲ ಗೈಸ್, ಈ ಪಟಾಕಿ ಗನ್ಗೆ ಹಾಕೊಂಡು ಹೊಡಿಯೋದು. ಅವಾಗೆಲ್ಲ ಬೇರೆ ಥರ ಬರೋದು, ಈ ಥರ ನೋಡಿ ಇವಾಗ ಈ ಥರ ಬರುತ್ತೆ. ಇದನ್ನ ಗನ್ಗೆ ಹಾಕೊಂಡು ಹೊಡಿಯೋದು. ಅವಾಗೆಲ್ಲ ನಾವು ಗೋಡೆ ಮೇಲೆಲ್ಲ ಹಿಂಗೆ ಮಾಡಿ ಸ್ಕ್ರ್ಯಾಚ್ ಮಾಡಿ ಹೊಡಿತಿದ್ವಿ ಗೊತ್ತಾ?
ಹೌದಾ?
ಆ ರೀಲ್ ಪಟಾಕಿ ಬರಲ್ಲ ಇವಾಗ, ರೀಲ್ ಪಟಾಕಿನೇ ಬೇರೆ ಪಟಾಕಿ ಬರುತ್ತೆ. ಇವಾಗೆಲ್ಲ ಇದೇ ಥರ ಪಟಾಕಿ, ಆ ಥರ ರೀಲ್ ಪಟಾಕಿ ಬರಲ್ಲ.
ಚಿಕ್ಕ ವಯಸ್ಸಲ್ಲ ನಿಂಗೆ ಗೊತ್ತಿದ್ದ ಬಾಬಾ
ಮಾಮನು
ಮತ್ತೆ
ಅಪ್ಪನು,
ಹೌದಾ?
ಹಾಂ ಹಾಂ ಅಪ್ಪನು ಮಾಡ್ತಾಯಿತ್ತು ಆ ಥರ.
ಅಪ್ಪ ಬಂದಿತ್ತ
ಅಪ್ಪ ಕೈಯಲ್ಲೆಲ್ಲ ಪಟಾಕಿ ಹೊಡಿತದ ಮೊನ್ನೆ ಅವಾಗೆಲ್ಲ ಚೆನ್ನಾಗಿತ್ತು.
ಅಜ್ಜಿ ಮನೆಯಲ್ಲ
ಇವಾಗಾದರೆ
ಕೈಗಳು ಬದುಕು
ಆದರೆ ಇವಾಗ ಡಮ್ ಡಮ್ ಅಂತ ಜೋರಾಗಿ ಕೈಯಲ್ಲೇ ಕೈ ಹತ್ರನೇ ಡಮ್ ಅಂದ್ಬಿಡ್ತದೆ. ಅದಕ್ಕೆ ಆ ಥರ ಮಾಡಂಗಿಲ್ಲ ಇವಾಗ ಅಷ್ಟೇ.
ಅಪ್ಪ ಅದರಲ್ಲಿ ನಿಮ್ಮ ಆಯ್ತಾಯ್ತಾ? ಹಾ, ಅಪ್ಪ ಗೊತ್ತಲ್ಲ, ಅದಕ್ಕೆ
ಯಾವ ಏನಿಲ್ಲ,
ನೀವು ಹೋಗುತ್ತಿಲ್ಲ ಯಾಕೆಂದ್ರೆ ಆಗ
ಸ್ವಲ್ಪ ಇದನ್ನ ನೋಡಿ ಇನ್ನೂ ಎಷ್ಟು.
ಸಾಲು ಬರೋದು ಸ್ವಲ್ಪ
ಹಾಂ
ಸ್ವಲ್ಪ ಅದೇ
ಹಿಂಗೆ ಹಾಕ್ಬಿಟ್ಟು
ಯಾಕೆ
ಈ ಥರ ಸ್ವಲ್ಪ ಇದ್ರೆ ನೋಡಿ ಈ ಥರ ಹಾಕ್ಬೋದು. ಉದ್ದ ಇರುತ್ತಲ್ವ, ಈ ಥರ ಇದು ಮಾಡೋಕ್ಕಾಗಲ್ಲ. ಈ ಥರ ಹಿಂಗೆ ಮಾಡಿಕೊಂಡು ಕ್ಲಿಯರ್ ಮಾಡ್ಕೋಬೋದು. ಚೂರು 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 ಚೂರು
ಎಕ್ಸ್
ಟೆಕ್ನಿಕ್ ಗೊತ್ತಾಗ್ಬಿಟ್ರೆ ಬೇಗ ಈಸಿಯಾಗಿ ಮಾಡ್ಬೋದು ಇದು. ಗೊತ್ತಾಗಿಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೆ. ನೋಡಿ ಗೈಸ್, ನೀಟಾಗಿದೆಲ್ಲ.
ಇಲ್ಲೊಂದು ಸ್ವಲ್ಪ ಬಿಡಿ ಬಿಡಿ ಆಗಾಯಿತು. ಇಲ್ಲಿ ಇಲ್ಲೆಲ್ಲ ಫುಲ್ ಇದಾಗಿದೆ. ಓಕೆ ಬಿಡಿ, ಸಾಕು ಸಾಕು ಸಾಕು. ಪಾಪ ಕತ್ರಿ ತಗೋಬರ, ಕತ್ರಿ ತಗೋ ಬೇಗ.
ಹೌದಾ?
ಹ್ಞೂ,
ಏನಮ್ಮ ಅಷ್ಟೈತೆ?
ಕಟ್ ಮಾಡ್ತೇನೆ. ಆಗ ಕತ್ರಿ ತರಲಿಲ್ಲ, ತಾನೇ ಹೋಗ್ಬಿಟ್ಟು ತಗೊಬಂದೆ. ಅವ್ನು ಹೇಳಿದ ಕೆಲಸ ಏನೂ ಮಾಡಲ್ಲ ನೋಡಿ. ಈ ಥರ ಫೈನಲ್ ಲುಕ್ ಬಂತು, ಚೆನ್ನಾಗಿರುತ್ತೆ ನಿಜ. ನನಗಂತೂ ತುಂಬಾ ಇಷ್ಟ ಆಯಿತು. ಏನಂತ ಹೇಳಿದ್ರೆ ಇದರಿಂದ ವೈಯರ್ ಬೇಗ ಹಾಳಾಗಲ್ಲ, ಸೇಫಾಗಿರುತ್ತೆ. ಅಂದರೆ ಚಾರ್ಜಿಂಗಿಗೆ ಅವಾಗವಾಗ ಅದು ಡಿಕ್ ಅಂಥದ್ದಿರಲ್ಲ, ಚೆನ್ನಾಗಿರುತ್ತೆ. ಮತ್ತು ನೋಡೋಕ್ಕೂ ಕೂಡ ಕ್ಯೂಟಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಆ್ಯಕ್ಚುಲಿ ನಮ್ಮ ಮನೆಯವರು ನನಗೆ ಬುಕ್ ಮಾಡಿ ತರಿಸಿರೋದು, ಇದೇ ಬೇಕು ಅಂತ. ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಏನಾದರೂ ಈ ಥರದ್ದು ಬೇಕು ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ಹಾಕಿರ್ತೀನಿ. ನಿಮಗೂ ಏನಾದರೂ ಬೇಕಂದರೆ ಪ್ಲೀಸ್ ಚೆಕ್ ಮಾಡಿ, ನನ್ನ ಡಿಸ್ಕ್ರಿಪ್ಷನನ್ನು ಚೆಕ್ ಮಾಡಿಬಿಟ್ಟು ಹೋಗಿ ಬೈ ಮಾಡಿ. ಅಮೆಜಾನ್ನಲ್ಲಿ ನಾನು ಬೈ ಮಾಡಿದ್ದು, ಇನ್ನೂ ಯಾವುದಾದ್ರಲ್ಲಿ ಸಿಗುತ್ತೆ ಅನ್ನೋ ನನಗೆ ಡೀಟೇಲ್ಸ್ ಗೊತ್ತಿಲ್ಲ. ಜಸ್ಟ್ ನಾನು ಅಮೆಜಾನ್ನಲ್ಲಿ ನೋಡಿದ್ದು, ಅಮೆಝಾನಲ್ಲೇ ನನ್ನ ಹಸ್ಬೆಂಡ್ ಬುಕ್ ಮಾಡಿದ್ದಿದ್ದನ್ನು ತೊಗೊಂಡಿರೋದು. ಚೆನ್ನಾಗಿದೆ. ಇನ್ನೂ ವೆರೈಟಿ, ಇನ್ನೂ ಕ್ಯೂಟ್ ಕ್ಯೂಟಾಗಿರೋದೆಲ್ಲ ಇದೆ. ನನಗೆ ಇದಿಷ್ಟ ಆಯಿತು, ಸಿಂಪಲಾಗಿ ಇದ್ದಿದೆ ಅಂದ್ಬಿಟ್ಟು ಅದಕ್ಕೆ ಇದನ್ನೇ ತೊಗೊಂಡೆ ಗೈಸ್. ಹೇಗಿದೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲರೂ ಪ್ಲೀಸ್ ಯಾರೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಇನ್ನೂ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಗ ನನ್ನ ಮೇಲೆಲ್ಲ ಗಾಡಿ ಓಡಿಸ್ತಾನೆ ನೋಡಿ, ಅವ್ನ ಕೈ ಗಾಡಿ. Okay, bye, love you all, keep watching.